ತುಂಬ ಹಣ್ಣಾಗಿ ಬಾಳೆಹಣ್ಣನ್ನು ಬಿಸಾಡ್ತೀವಲ್ಲ, ಆ ಒಂದು ಬಾಳೆಹಣ್ಣಿನಿಂದ ಮಾಡಿದ ಹಲ್ವ ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಸಿಸ್ ಕಿಚನಿಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ತುಂಬ ಹಣ್ಣಾದ ಬಾಳೆಹಣ್ಣಿನಿಂದ ಒಂದು ಹಲ್ವಾ ಸ್ಟೈಲಲ್ಲಿ ಒಂದು ಸ್ವೀಟನ್ನು ಮಾಡ್ಕೊಳ್ಳೋಣ. ತುಂಬ ಜನರು ಬಾಳೆಹಣ್ಣು ಈ ಥರ ಹಣ್ಣಾಗಿದ್ರೆ ತಿನ್ನಲ್ಲ, ಎಸ್ದು ಬಿಡ್ತಾರೆ. ಈ ವಿಡಿಯೋ ನೋಡಿ ನೀವು ಈ ಥರ ಸ್ವೀಟನ್ನು ಮಾಡಿ, ನೀವು ತುಂಬ ಚೆನ್ನಾಗಾಗುತ್ತೆ. ತುಂಬ ದಿನ ಕೂಡ ಇಟ್ಟು ಕೂಡ ತಿನ್ಬೋದು. ಹಣ್ಣಾದ ಬಾಳೆಹಣ್ಣಿದ್ರೆ ಈ ಥರ ಮಾಡಿ ಎಸೆಯಕ್ಕೆ ಹೋಗಬೇಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಬಾಳೆಹಣ್ಣನ್ನು. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನೈಸಾಗಿ ಬೇಗ ಗ್ರೈಂಡ್ ಆಗುತ್ತೆ ಅಂತ. ಬಾಳೆಹಣ್ಣಿನ ಮುಳ್ಕ ಕೂಡ ಮಾಡುವುದು, ದೋಸೆ ಮಾಡ್ಬೋದು, ರೊಟ್ಟಿ ಕೂಡ ಮಾಡ್ಬೋದು. ಹಲವಾರು ಬಗೆಯ ತಿಂಡಿಗಳನ್ನು ಕೂಡ ಬಾಳೆಹಣ್ಣಿನಿಂದ ಮಾಡ್ಬೋದು. ನನ್ನ ರೆಸಿಪಿ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಯಾವ ಬಾಳೆಹಣ್ಣಿದ್ರೂ ಅದರಲ್ಲಿ ನಾವು ಈ ಸ್ವೀಟನ್ನು ಮಾಡ್ಕೋಬೋದು. ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೀರೆಂತ ಹಾಕೋದು ಬೇಡ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಹದದಲ್ಲಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿರಬೇಕು. ನೋಡಿ, ನಾನು ನೀರು ಹಾಕಿಲ್ಲ, ಎಷ್ಟು ತೆಳ್ಳಗೆ ಪೇಸ್ಟ್ ಆಗಿದೆ ಅಂತ. ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಡ್ರೈ ಫ್ರೂಟ್ಸನ್ನು ಹುರ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಬೇಕಾಗುತ್ತೆ ಸ್ವಲ್ಪ ಈ ಸ್ವೀಟ್ ಮಾಡೋದಕ್ಕೆ. ಫಸ್ಟಿಗೆ ಕಾಜು ಹುರ್ಕೊಂಡು ಆಮೇಲಿಂದ ಸ್ವೀಟ್ ಮಾಡ್ಕೊಳ್ಳುವಂಥದ್ದು. ಕಾಜು ಹುರ್ಕೊಳ್ಳೋಣ. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ನೀವು ಸೇರಿಸಿ ಮಾಡ್ಕೋಬೋದು. ಕಾಜು ಚೆನ್ನಾಗಿ ಫ್ರೈ ಆಗಿದೆ, ತಗೊಳ್ಳೋಣ ಈಗ. ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ನಾವು ರುಬ್ಕೊಂಡಿರುವ ಬಾಳೆಹಣ್ಣಿನ ಪೇಸ್ಟನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈ ಬಿಡದೆ. ಕೈ ಬಿಡದೆ ತುಪ್ಪದಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಕಲರ್ ಚೇಂಜ್ ಆಗುತ್ತೆ, ಆವಾಗ ನಾವು ಬೆಲ್ಲ ಪುಡಿ ಹಾಕ್ಕೊಂಡ್ರೆ ಆಯಿತು. ಈ ರೀತಿಯಲ್ಲಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಂಡಾದ ಮೇಲೆ ಕಲರ್ ಚೇಂಜ್ ಆಗುತ್ತೆ, ಆವಾಗ ಬೆಲ್ಲ ಪುಡಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಇದೆಲ್ಲ ಚೆಂದ ಮಿಕ್ಸ್ ಆಗಿ ಒಂದು 10 ನಿಮಿಷ ನಿಧಾನ ಉರಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಆದ ಮೇಲೆ ತುಪ್ಪ ಹಾಕ್ಕೊಂಡು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಿಟ್ಟು ಈ ಹದದಲ್ಲಿ ಮಿಕ್ಸ್ ಆಗುವಾಗ ಒಂದೊಂದೇ ಚಮಚ ತುಪ್ಪ ಹಾಕ್ಕೊಂಡು ಬರೋಣ. ಚೆಂದ ಮಿಕ್ಸ್ ಮಾಡ್ತಾ ತಿರುಗಿಸ್ಕೊಳ್ಬೇಕು. ಸುಮಾರು ಹೊತ್ತು ಹಿಡಿಯುತ್ತೆ ಇದು, ಒಂದು 25ರಿಂದ 30 ನಿಮಿಷ ಆದರೂ ತಗೊಳ್ಳುತ್ತೆ. ತುಪ್ಪ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆದ ಮೇಲೆ ಮತ್ತೊಂದು ಚಮಚ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹಾಗೇ ಮಾಡಬೇಕು. ಒಂದು 4ರಿಂದ 5 ಚಮಚ ತುಪ್ಪ ಬೇಕಾಗುತ್ತೆ ನಾನು ತಗೊಂಡಿರುವ 4 ಬಾಳೆಹಣ್ಣಿನ ಹಿಟ್ಟಿಗೆ. ತುಪ್ಪ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಇದು ನೀಟಾಗಿ ಹಲ್ವಾ ಬೆಂದ ಮೇಲೆ ತುಪ್ಪ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಕರೆಕ್ಟಾದ ಹದ ಅಂತ ಅರ್ಥ. ಆಮೇಲೆ ಒಂದು ತುಪ್ಪ ಸವರಿದ ಒಂದು ಪಾತ್ರೆಗೆ ಹಾಕೊಳ್ಳೋಣ. ನಮ್ಮ ಹಲ್ವಾ ಈ ರೀತಿಯಲ್ಲಿ ಫ್ರೈ ಆಗುವಾಗ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಕಟ್ ಮಾಡಿ ಇಟ್ಟ ಡ್ರೈ ಫ್ರೂಟ್ಸನ್ನು ಹಾಕೊಳ್ಳೋಣ. ನಮ್ಮ ಬಾಳೆಹಣ್ಣಿನ ಹಲ್ವಾ ಕರೆಕ್ಟಾಗಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತುಪ್ಪ ಸವರಿ ಇಟ್ಕೊಂಡಿದ್ದೀನಿ ಒಂದು ಬಾಕ್ಸನ್ನು, ಅದಕ್ಕೆ ಹಾಕೊಳ್ಳೋಣ. ಈಗ ಒಂದೆರಡು ಅವರ್ ತಣ್ಣಗಾದ ಮೇಲೆ ಕಟ್ ಮಾಡ್ಕೊಳ್ಳುವಂಥದ್ದು. ಈ ಎಕ್ಸ್ಟ್ರಾ ಇರೋ ತುಪ್ಪನ ನಾನು ತಗೊಳ್ತೀನಿ. ಬಾಳೆಹಣ್ಣಿನ ಸ್ವೀಟ್ ಹಾಕಿ 3 ಅವರ್ ಆಗಿದೆ, ಚೆನ್ನಾಗಿ ಗಟ್ಟಿಯಾಗಿದೆ, ನೀವು ನೋಡ್ಬೋದು. ಸೈಡಿಂದ ಎಲ್ಲ ಬಿಡಿಸ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ನಮ್ಮ ಬಾಳೆಹಣ್ಣಿನ ಹಲ್ವಾ ಸ್ಟೈಲಿನ ಬರ್ಫಿ ನೋಡಿ ರೆಡಿಯಾಗಿದೆ. ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ನೀವು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ರೆಡಿಯಾಗಿದೆ.
ಎಷ್ಟು ಸೂಪರಾಗಿ ಬಂದಿದೆ ನೀವೇ ನೋಡ್ಬೋದು. ಯಾರು ಬಾಳೆಹಣ್ಣಿದ್ರೆ ಬಿಸಾಡಕ್ಕೆ ಹೋಗಬೇಡಿ, ಈ ಥರದ್ದೆಲ್ಲ ಸ್ವೀಟ್ ಮಾಡಿ ಮಕ್ಕಳಿಗೆ ಕೊಡಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟಪಟ್ಟು ತಿನ್ನುವಂಥ ಒಂದು ಸ್ವೀಟ್ ಇದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಒಂದು ವಸ್ತುನ ಬಿಸಾಡೋ ಬದಲು ಈ ಥರದ್ದೆಲ್ಲ ಬೇರೆ ಬೇರೆ ಥರದ ಅಡುಗೆಗಳನ್ನು ಮಾಡಿಕೊಂಡ್ರೆ ನಮಗೂ ಖುಷಿ ಅನಿಸುತ್ತೆ, ಹೊಸ ಥರದೇನೋ ಟೇಸ್ಟ್ ಮಾಡಿದಾಗೆ ಇರುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ಹೊಸ ಥರದ ಅಡುಗೆಯೊಂದಿಗೆ ಸಿಗ್ತೇನೆ. ನಿಮ್ಮ ಸಹಕಾರ ಸದಾ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.